ಈ ವಿಡಿಯೋ ನೋಡೋಕೆ ಹೋಗ್ಬೇಡ್ರಿ. ಸ್ಕೂಲ್ ಮುಂದೆ ನಿಧಾನವಾಗಿ ಚಲಿಸಿ ಅಂತ ಬೋರ್ಡ್ ಹಾಕಿರ್ತಾರೆ, ಅಲ್ಲೇ ಸ್ಪೀಡಾಗಿ ಹೋಗ್ತಾರೆ. ಇಲ್ಲಿ ಉಗುಳ್ಬೇಡ್ರಿ ಅಂತ ಬೋರ್ಡ್ ಹಾಕಿದರೆ ಅಲ್ಲೇ ಉಗುಳ್ತಾರೆ. ನೋ ಪಾರ್ಕಿಂಗ್ ಅಂತ ಬೋರ್ಡ್ ಹಾಕಿದರೆ ಅಲ್ಲೇ ಪಾರ್ಕ್ ಮಾಡ್ತಾರೆ. ಅವ್ರದ್ದೆಲ್ಲ ಬಿಡ್ರಿ, ನಾನೇನು ಹೇಳಿದೆ ನಿಮಗೆ ಈ ವಿಡಿಯೋ ನೋಡೋಕೆ ಹೋಗ್ಬೇಡ್ರಿ ಅಂತ ಕೇಳಿದರೆ ನಾನು ನನ್ನ ಮಾತು.
ಯಾಕೆ ದೋಸ್ತ ಅಳ್ತಿದ್ಯಾ? ನಿನ್ನ ಹೆಂಡ್ತಿ ಏನನ್ನ ಬಡದ್ಲೇನೋ? ಬಡದ್ರೆ ನನ್ನ ಹತ್ರ ಬಾರು.
ಯಾಕಣ್ಣ? ಇಬ್ರು ಸೇರ್ಕೊಂಡು ಹೇಳಕ್ಕೆ. Mohana,
ಏನ್ ಹೇಳು?
ಹೇ ಹೇ ಹೇ, ಅಲ್ಲಿ ನೋಡಲ್ಲಿ.
ಏನು?
ಹೋ, ಅಲ್ಲಿ ನೋಡಲೇ. ಅಣ್ಣ, ನಿಮ್ಮ ಮನೆಗೆ ಲೇಟಾಗಿ ಹೋದ್ರೆ ಬೈತಾರಣ್ಣ?
ಬೈಯೋದ ನಮ್ಮನ್ನಲ್ಲಿ ನಂದೇ ಅವ. ನಾನೇನನ್ನ ಲೇಟಾಗಿ ಹೋದ್ರೆ
ಕಾಲ್ನಾಗ ತುಳಿದು ಬಿಡ್ತಾರೆ. ಲೇ ದೋಸ್ತ, ನಾನು ಐದು ಕ್ವಶನ್ ಕೇಳ್ತೀನಿ ನಿನಗೆ.
ಹಾಂ, ಹೇಳಪ್ಪ. ಹಾಂ.
ಸರಿ ಹೇಳಿದ್ರೆ ನಾನು ಗೆದ್ದಂಗೆ, ತಪ್ಪು ಹೇಳಿದ್ರೆ ನೀನು ಗೆದ್ದಂಗೆ.
ಹಾಂ, ಸರಿ, ಆಯ್ತು ಕೇಳು.
ಭಾರತದಲ್ಲಿ ಎಷ್ಟು ರಾಜ್ಯಗಳಿವೆ?
ಎಂಬತ್ತೈದು.
ಭಾರತದ ರಾಜಧಾನಿ ಯಾವುದು?
ನಮ್ಮ ಹಿರಿಯರು.
ತಾಜ್ ಮಹಲ್ ಎಲ್ಲೈತೆ?
ಅದ್ರ ಪಕ್ಕ ದುರ್ಗ.
ವಿಧಾನಸೌಧ ಎಲ್ಲೈತೆ?
ವಿಧಾನಸೌಧ ದಾವಣಗೆರೆನಾಗ ಐತಲ್ಲ.
ನಾನು ಎಷ್ಟು ಕ್ವಶನ್ ಕೇಳಿದ್ನಲ್ಲ?
ನಾಲ್ಕು.
ಏ, ಸರಿ ಹೇಳ್ದಲ್ಲ. ಲೇ ದೋಸ್ತ, ಇಂಗ್ಲೀಷ್ನಾಗೆ ಇಲ್ಲಿಗೆ ಬಾ ಅನ್ನೋದಕ್ಕೆ ಏನಂತಾರೆ?
ಹೇಳಪ್ಪ. ಹಾಂ. Come here.
ಮತ್ತೆ ಅಲ್ಲಿಗೆ ಹೋಗು ಅನ್ನೋದಕ್ಕೆ ಏನಂತಾರೆ?
ಹ್ಞೂ. Come here.
ಅಣ್ಣ, ಅಣ್ಣ, ಅಣ್ಣ.
ಅಣ್ಣ.